ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ನಾವು ಹೇಳೋದು ಏನಂದರೆ, ನಮ್ಮ ಉನ್ನತ ಶಿಕ್ಷಣ ಸಚಿವರು ಆದೇಶದ ಮೇರೆಗೆ ಇದು ಆಡಳಿತ ವರ್ಗ, ನಗರಸಭೆ ಆಡಳಿತ ವರ್ಗ ಇದ್ದಾಗ, ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಇದೆಲ್ಲ ಆಗಿರೋ ಕೆಲಸನೇ. ಇವಾಗ ಇದು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಇದಾಗಿ ಜ ಡಬಲ್ ರಸ್ತೆ ಓಟ್ ಕೆರೆಯಿಂದ ಹಿಡಿದು ಒಂದು, ಆಮೇಲೆ ಬಾಗೇಪಲ್ಲಿ ವೃತ್ತ, ಕೋಲಾರ ವೃತ್ತ, ಆಜಾದ್ ಚೌಕ್, ಈ ಮೂರು ಸೇರಿ ಈ ಕೆಲಸಗಳೆಲ್ಲ ಸೇರಿ ಇವಾಗ ಎಲ್ಲ ಅಪ್ರೂವಲ್ ಆಗಿದೆ. ನಾವು ಸಾರ್ವಜನಿಕರಿಗೆ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ. ನಾವು ಸರ್ಕಾರದ ಆದೇಶದ ಮೇರೆಗೆ ಜಾಗ ನಿಮ್ಮ ಜಾಗ ಏನಿದೆ ನೀವು ಹಾಕ್ಕೊಂಡು ನಮ್ಮ ಸರ್ಕಾರದ ಜಾಗ ಏನಿದೆ ಅದು ಬಿಟ್ಕೊಡಿ, ನಿಮ್ಗೆ ಯಾರೂ ನಾವು ತೊಂದರೆ ಮಾಡಲ್ಲ. ಫುಟ್ಪಾತಲ್ಲಿ ಇವತ್ತು ಓಡಾಡೋಕ್ಕೆ ಆಗ್ತಾ ಇಲ್ಲ. ಗಾಡಿಗಳೇ ಸುಮಾರು ಇಪ್ಪತ್ತಡಿ ರಸ್ತೆ ಇದ್ದರೆ ಹತ್ತು ಹತ್ತಡಿ ಮೇಲೆ ಗಾಡಿಗಳೇ ಆಕ್ರಮಿಸಿರ್ತದೆ. ಅದರಿಂದ ನಾವು ಪದೇ ಪದೇ ನಿಮ್ಮನ್ನು ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಗೆ ಯಾರೂ ತೊಂದರೆ ಕೊಡಲ್ಲ ನಾವು. ನೀವು ನೀವು ದಯವಿಟ್ಟು ನಮ್ಮ ಜಾಗ ನಾವು ಬಿಟ್ಕೊಡಿ. ನಮ್ಮ ಅಭಿವೃದ್ಧಿ ಬಗ್ಗೆ ನಾವು ಅಷ್ಟೇ, ನಾವು ಅಭಿವೃದ್ಧಿ ಬಗ್ಗೆ ನೀವು ಮುಂದೆ ಮುಂದೆ ನೀವೇ ನೋಡ್ತೀರಾ ಏನು ನಡೀತದೆ ಅಂತ. ಇಷ್ಟೇ ಎರಡು ಮಾತುಗಳಿಗೆ ಇದೇ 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 ಆದೇಶದ ಮೇಲೆ ಆ ಕೋಲಾರ ವೃತ್ತ, ಬಾಗೇಪಲ್ಲಿ ವೃತ್ತ, ಆಜಾದ್ ಚೌಕ್ ಎಲ್ಲ ಕೆಲಸ ನಡೀತದೆ.
ಮತ್ತು ಚೇಳು ಚೇಳೂರು ರೋಡ್ ಏನೋ ತೆಗೆದು ಒತ್ತುವರಿ ತೆರವು ಮಾಡ್ತೀರಂತ ಒಂದು ಇದಿದೆ.
ಒತ್ತುವರಿ ತೆರವು ಅಂದರೆ ಏನು ಸ ನಮ್ಮ ನಗರಸಭೆ ಸ್ವತ್ತಿದೆಯೋ ಅದನ್ನು ಒತ್ತುವರಿ ಕ್ಲಿಯರ್ ಮಾಡ್ತೀವಿ, ಫುಟ್ಪಾತ್.
ಪುಟ್‌ಪಾತ್.
ಅವರಿಗೆ ನಮಸ್ಕಾರ. ತಮಗೆ ತಿಳಿದಂತೆ ಕಳೆದ ಒಂದು ವಾರದಿಂದ ಚಿಂತಾಮಣಿ ನಗರಸಭೆಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಮಾನ್ಯ ಉನ್ನತ ಸಚಿವರ ಒಂದು ಮಾರ್ಗದರ್ಶನದಂತೆ ನಮ್ಮ ಪೌರಾಯುಕ್ತರಾದ ಜಿ ಎನ್ ಚಲಪತಿರವರ ಸಹಕಾರದೊಂದಿಗೆ ಎಲ್ಲ ನಗರಸಭೆಯ ಅಧಿಕಾರಿ ವರ್ಗದವರು, ಪೊಲೀಸ್ ಸಿಬ್ಬಂದಿಗಳ ವರ್ಗ, ನಮ್ಮ ಡಿ ವೈ ಎಸ್ ಪಿರವರ ಮುರಳೀಧರ್ ಅವರ ನೇತೃತ್ವದಲ್ಲಿ, ಟೌನ್ ಇನ್ಸ್ಪೆಕ್ಟರ್ ಆದ ವಿಜಯ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಫುಟ್ಪಾತ್ ಕಾರ್ಯಾಚರಣೆ, ಒತ್ತುವರಿ ತೆರವುಗೊಳಿಸುವ ಕಾರ್ಯಾಚರಣೆ ನಡೆದಿದೆ. ಇದು ಇದರ ಮೂಲ ಉದ್ದೇಶ ಏನಂದರೆ, ತಮ್ಮೆಲ್ಲರಿಗೂ ಮಾಧ್ಯಮದಲ್ಲಿ ಈಗಾಗಲೇ ನೀವು ನೋಡಿದ್ದೀರ, ಕಳೆದ ಒಂದು ತಿಂಗಳ ಹಿಂದೆ ಆದರ್ಶ ಟಾಕೀಸ್ ಎದುರುಗಡೆ ನಾರಾಯಣಹಳ್ಳಿಯವರು ಒಂದು ಗಂಡ ಹೆಂಡತಿ ಸತ್ತೋಗ್ತಾರೆ. ಏನು ಅಂದರೆ ಅವ್ರ ಹಿಂದೆ ಗಾಡಿಯಲ್ಲಿ ಬರ್ತಾರೆ, ಒಂದು ಟೂ ವೀಲರ್ ಅಡ್ಡ ನಿಂತಿರುತ್ತೆ. ಆ ಟೂ ವೀಲರ್ ಅಡ್ಡ ನಿಂತಿದ್ದೊಂದು ಅದನ್ನು ಸೈಡ್ ಮಾಡೋಕ್ಕಾಗದೆ ಬಸ್ಸಿನ ಹಿಂದಿನ ಚಕ್ರಕ್ಕೆ ತಲೆ ಕೊಟ್ಟು ಸತ್ತೋಗ್ತಾರೆ. ಅದ್ರ ಹಿಂದೆ ಚೇಳೂರು ರೋಡಲ್ಲಿ, ಈಗ ಚೇಳೂರು ರೋಡಲ್ಲಿ ಕಳೆದ ವರ್ಷದಲ್ಲಿ ಶಂಶೆಟ್ಟಹಳ್ಳಿಯಲ್ಲಿ ಮದೀನಾ ಮಸೀದಿ ಈ ಕಡೆಗೆ T S M Madina office ಹತ್ರ ಒಬ್ಬ ಕಳೆದ ವರ್ಷದಲ್ಲೇ ಅಲ್ಲಿ ಒಬ್ಬ ಒಂದು ಸಾವಾಗುತ್ತೆ.
ಚೇಳೂರು ಚೇಳೂರು ರಸ್ತೆಯಲ್ಲಿರೋ ಕಿಸಾನ್ ಫ್ಯಾಕ್ಟ್ರಿ ಎದುರುಗಡೆ ಕಳೆದ ವರ್ಷ ನನ್ನ ಸ್ನೇಹಿತ ತಜ್ಜೂರವರ ಮಾವ ಆ ಕಡೆಯಿಂದ ಬಂದಾಗ ಟಾಟಾ ಸುಮಾ ರೋಡಲ್ಲಿ ನಿಂತರು ಟಾಟಾ ಸುಮಾ ಡೋರ್ ಓಪನ್ ಮಾಡಿದಾಗ ಆತನ ಬಿದ್ದು ಕೈ ಆಪರೇಷನ್ ಆಗುತ್ತೆ. ತಾವು ನೋಡಿರ್ಬೋದು, ಹಿಂದಿನ ಅವಧಿಯಲ್ಲಿ ಇದೇ ಅಂಜಲಿ ಟಾಕೀಸ್ ಅಂಜಲಿ ಚಿತ್ರಮಂದಿರ ಎದುರುಗಡೆ ಒಬ್ಬ T C K S R T C T C ಆತ ಆತನ ಮಗಳು ಬಹಳ ಒಳ್ಳೆ ವಿದ್ಯಾವಂತಿ ಇದ್ಲು. ಕೆಲಸ ನಡೀತಾ ಇದ್ದು, ಕಾಮಗಾರಿ ನಡೀತಾ ಇದ್ದಾಗ ಸೈಕಲಲ್ಲಿ ಬಂದ್ಬಿಟ್ಟು ಆ ಕ ಸ್ಪ್ಲಿಟ್ ಆಗಿಬಿಟ್ಟು ಬಿದ್ದುಬಿಟ್ಟು ಬಸ್ ಕೆಳಗಡೆ ಬಿದ್ದೋಗ್ತಾಳೆ. ಇವೆಲ್ಲ ಜೀವ ಹೋಗಿರೋ ನಗರ ಭಾಗದಲ್ಲಿ ಜೀವ ಹೋಗಿರೋದು. ಇತ್ತೀಚೆಗೆ ಕಳೆದ ತಿಂಗಳು ಎರಡು ತಿಂಗಳ ಹಿಂದೆ ಅಸದ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆ ಡಾಕ್ಟರ್ ಸಫ್ದರ್ ಬೇಗ್ ಹಾಸ್ಪಿಟ್ಲ್ ಎದುರುಗಡೆಯಿಂದ ಹಿಡಿದು ಒಂದು ಕಾರು ಅಪ್ ಟು ಆದರ್ಶ ಟಾಕೀಸ್ವರೆಗೂ ಫುಟ್ಪಾತಲ್ಲಿರೋ ಎಲ್ಲ ಗಾಡಿಗಳನ್ನು ಒಡ್ಕೊಂಡು ಒಬ್ಬ ಜೀ ಒಬ್ಬ ಅಜ್ಜಿಗೆ ಆಟೋ ಡ್ರೈವರ್ ಒಬ್ಬ ಅಜ್ಜಿಗೆ ಅಲ್ಲಿ ಹೋಗ್ಬಿಟ್ಟು ಆದರ್ಶ ಟಾಕೀಸ್ ಹತ್ರ ಹೊಡಿತಾನೆ. ಆ ಜೀವ ಆ ಅಜ್ಜಿದು ಜೀವ ಹೋಗುತ್ತೆ. ಈ ಎಲ್ಲ ಜೀವಗಳನ್ನು ಹೋಗಿರೋದು ಚಿಂತಾಮಣಿಯಲ್ಲಿರುವ ಫುಟ್ಪಾತ್ನಲ್ಲಿ ಏನು ಗಾಡಿಗಳು ನಿಲ್ಲಿಸಿ ಸಂಚಾರಕ್ಕೆ ಅಡ್ಡಿಪಡಿಸ್ತಾರೆ, ಅದೊಂದೇ ಒಂದು ಕಾರಣಕ್ಕೆ. ತಮ್ಮಲ್ಲಿ ವರ್ತಕರಲ್ಲಿ ಒಂದು ಮನವಿ ಮಾಡ್ಕೊತೀನಿ, ಆ ಜೀವಗಳೆಲ್ಲವೂ ನಮ್ಮ ಮನೆಯಲ್ಲಿ ಒಂದು ಜೀವ ಅಂತ ತಿಳ್ಕೊಬೇಕು ನಾವು ಇವತ್ತು. ಆ ಜೀವ ಹಾನಿ ಆಗಿರೋದನ್ನ ಆ ಮನೆಗಳಿಗೆ ಆ ನಷ್ಟವನ್ನು ನಾವು ನಾವು ಯಾವುದೇ ಕಾರಣಕ್ಕೂ ನಾವು ಆ ನಷ್ಟವನ್ನು ನಾವು ತುಂಬಕ್ಕಾಗಲ್ಲ. ಇದರ ಮೂಲ ಉದ್ದೇಶ ಫುಟ್ಪಾತ್ ಕ್ಲೀನ್ ಮಾಡೋ ಎಂ ಜಿ ರೋಡ್ ಆಗ್ಬೋದು, ಚೇಳೂರು ರೋಡ್ ಆಗ್ಬೋದು, ಕೋಲಾರ ರೋಡ್ ಆಗ್ಬೋದು, ಇವತ್ತಿನ ದಿನ ಡಬಲ್ ರೋಡ್ ಆಗ್ಬೋದು, ಫುಟ್ಪಾತ್ನ ಒತ್ತುವರಿ ಆಗ್ಬೋದು, ನೀವು ಆ ಗಜನ ಸರ್ಕಲ್ ಆಗ್ಬೋದು, ಎಲ್ಲ ಉದ್ದೇಶಗಳು ಫುಟ್ಪಾತ್ ಒತ್ತುವರಿ ತೆರವುಗೊಳಿಸ್ತಾ ಇರೋದು ಮೂಲ ಉದ್ದೇಶ. ಯಾವುದೇ ರೀತಿಯಲ್ಲಿ ನಗರ ಭಾಗದಲ್ಲಿ ಚಿಂತಾಮಣಿ ಅತ್ಯಂತ ಸ್ವಚ್ಛವಾಗಿದೆ, ಅತ್ಯಂತ ನಗರ ಚಿಂತಾಮಣಿ ಸುಪ್ರಸಿದ್ಧ ಆಗಿದೆ. ಈ ಒಂದು ಕಾರಣಕ್ಕೆ ಬೇರೆ ಊರವರು ಯಾರೇ ಬಂದರೂ ಚಿಂತಾಮಣಿಯಲ್ಲಿ ಟೌನಲ್ಲಿ ಎಂಟ್ರಿ ಕೊಟ್ಟರೆ ಇವತ್ತು ಯಾವ ರೀತಿ ಫುಟ್ಪಾತ್ಗಳಲ್ಲಿ ಗಾಡಿಗಳಿದೆ ಅಂತ ಬೇಸರ ವ್ಯಕ್ತ ಮಾಡ್ಕೊಂಡು ಹೋಗಬಾರ್ದು ಚಿಂತಾಮಣಿಯಿಂದ. ಇವತ್ತು ಮುರುಗಮಲ್ಲ ಸುಪ್ರಸಿದ್ಧ ದೇವಸ್ಥಾನ ದರ್ಗಾ ಇದೆ ಮುರುಗಮಲ್ಲ. ಆ ರೋಡ್ಗೆ ಹೋದಾಗ ಆ ರೋಡಲ್ಲಿ ಹೋಗಿರೋ ಜನ ಬೆಂಗಳೂರಿಂದ ಆಗ್ಬೋದು, ಬಹಳ ಬೇರೆ ಬೇರೆ ರಾಜ್ಯಗಳಿಂದ ಬಂದಾಗ ಆ ರಾಜ್ಯಗಳಲ್ಲಿರೋ ಆ ಜನ ಆ ಸಂಚಾರ ಮಾಡಿದಾಗ ಆ ಒಂದು ವಾರ್ಡ್ ಯಾವುದೋ ಆ ಒಂದು ರೋಡು ಯಾವುದೋ ಒಂದು ವಾರ್ಡಿಗೆ ಸಂಬಂಧಪಟ್ಟ ರೋಡ್ಗಳಲ್ಲ. ಈ ಮುಖ್ಯ ರಸ್ತೆಗಳಲ್ಲಿ ನಾವು ಸ್ವಚ್ಛವಾಗಿ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಮ್ಮ ವರ್ತಕರ ಜವಾಬ್ದಾರಿ. ತಾವು ಏನು ಒಂದು ಎರಡು ಮೂರು ತಿಂಗಳು ಈಗ ಸ್ವಯಂ ಪ್ರೇರಿತವಾಗಿ ಎಲ್ಲಾನು ನೀವು ತೆರವುಗೊಳಿಸಿದ್ದೀರ. ಸುಮ್ಮನೆ ಬೇರೆಯವರು ಬೇರೆ ಅವಶ್ಯಕತೆವಾಗಿ ಅನವಶ್ಯಕತೆವಾಗಿ ಟೀ ಅಂಗಡಿಗಳ ಹತ್ರ ಕುತ್ಕೊಬೋದು, ಇನ್ನೊಬ್ರು ಹೇಳ್ಕೊಂತ ಇದ್ದಾರೆ, ಅನ್ನೊಬ್ಬ ಅಲ್ಲೇ ಹೇಳ್ಕೊಂತ ಇದ್ದಾರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಮಾಧ್ಯಮಗಳಲ್ಲಿ. ಅವ್ರಿಗೆ ನೋವಾಗಿದೆ, ಇವ್ರಿಗೆ ನೋವು ನೋವಾಗಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಕಾನೂನು ಅನ್ನೋದು ಒಂದಿರುತ್ತೆ. ಆ ಕಾನೂನು ರೀತಿಯಲ್ಲಿ ನೀವು ಹೋರಾಟ ಒಂದು ಜಾಗ ಬಿಟ್ಟು ಬೇರೆ ಯಾವುದೇ ಒಂದು ಜಾಗವನ್ನು ಒತ್ತುವರಿ ಮಾಡಿ ನಗರಸಭೆಯಿಂದ ಕಮಿಷನರ್ ಆಗ್ಬೋದು, ಏನೇ ಒಂದು ಕೆದಕಿದ್ರು ಅದು ನಿಮಗೆ ನೋವು ಉಂಟಾಗಿದ್ರೆ ನೀವು ಕಾನೂನು ಕ್ರಮ ಇದೆ, ನೀವು ಯಾರಿಗಾದ್ರೂ ಒಂದೇ ಕಮಿಷನರ್ ಮೇಲೆ ಆಗ್ಬೋದು, ಯಾರ ಮೇಲೆ ಆಗ್ಬೋದು, ಕಾನೂನು ಕ್ರಮ ತಗೊಬೋದು. ನೀವು ಕಾನೂನು ಅಡಿಯಲ್ಲಿ ಹೋರಾಟ ಮಾಡಿ ತಪ್ಪಾಗಿದ್ದರೆ.
ದಯವಿಟ್ಟು ತಮ್ಮಲ್ಲಿ ಎಲ್ಲ ವರ್ತಕರಲ್ಲಿ ವಿನಂತಿ, ಯಾರೂ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಯಾವುದೂ ತೊಂದರೆ ಆಗಲ್ಲ. ತಮ್ಮಲ್ಲಿ ತಮ್ಮ ಅಂಗಡಿಗಳಲ್ಲಿ ಇವತ್ತು ಮುಂದೆ ಫುಟ್ಪಾತ್ ಇಲ್ಲ, ಮೆಟ್ಲಿಲ್ಲ ಅಂತ ನಿಮ್ಗೆ ನೋವಾಗಿರ್ಬೋದು. ನೋಡಿ, ನಗರಸಭೆಯಿಂದ ಈಗಾಗಲೇ ಡಿ ಪಿ ಆರ್ ಆಗಿರೋದ್ರಲ್ಲಿ ನಗರ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ಹೋದ ನಗರಸಭೆಯ ಸಾಮಾನ್ಯ ಸಭೆಯಲ್ಲೆಲ್ಲ ಅಪ್ರೂವಲ್ ತೊಗೊಂಡಿರೋದು. ಹಿಂದೆ ಯಾರು ಅಡ್ಮಿನಿಸ್ಟ್ರೇಟರ್, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇಲ್ದಿದ್ದ ಸಮಯದಲ್ಲಿ ಡಿ ಸಿ ಅವರ ಒಂದು ಆದೇಶದ ಮೇರೆಗೆ ಅವರ ಒಂದು ಯೋಜನೆ ಅಡಿಯಲ್ಲಿ ಡಲ್ಟ್ ಡಲ್ಟ್ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ಚಿಂತಾಮಣಿಯಿಂದ ಆ ಏನು ಆರ್ ಆರ್ ಪೆಟ್ರೋಲ್ ಬಂಕ್ ಎದುರುಗಡೆ ಇರೋ ಓ ಟಿ ಕೆರೆಯಿಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಎಂಟು ಕೋಟಿ ಮೂವತ್ತೇಳು ಲಕ್ಷಕ್ಕೆ ಅನುದಾನ ಆಗಿದೆ ಡಲ್ಟ್ ಇದರಲ್ಲಿ. ಅದು ಒಂಥರ ಅದು ಹೇಗೆ ಬರುತ್ತೆ ಅಂದರೆ ಡಬಲ್ ರೋಡಲ್ಲಿ ತಾವೊಂದು ಎರಡು ಮೂರು ತಿಂಗಳು ನೋಡ್ ನೋಡ್ಬೋದು, ಹೀಗಿರುತ್ತೆ ಆ ಡಬಲ್ ರೋಡ್ ಅನ್ನೋ ಒಂದು ಒಂದು ಚಿತ್ರಣ. ಮಧ್ಯದಲ್ಲಿ ಎಲ್ಲ ಹೊಸ ಲೈಟ್ಗಳು ಬರುತ್ತೆ, ಸೈಡ್ಸಲ್ಲಿ ಲೈಟ್ಗಳು, ಸ್ಟ್ರೀಟ್ ಲೈಟ್ಸ್ ಬರುತ್ತೆ, ಕೆಳಗಡೆ ಫುಟ್ಪಾತ್ ಬರುತ್ತೆ. ನಿಮ್ಮ ಅಂಗಡಿಗಳ ಮುಂದೆ ಯಾವ ರೀತಿ ಒಂದು ಪಿಲ್ಲರ್ಸ್ ಬರುತ್ತೆ ಅಂದರೆ ಮೂವತ್ತಡಿಗೊಂದು ಅಥವಾ ಅರ್ಧ ಅರವತ್ತಡಿಗೆ ಒಂದು ಈ ಥರ ಒಂದು ಪಿಲ್ಲರ್ಸ್ ಬರುತ್ತೆ. ಬೆಂಗಳೂರು ನಗರ ಮಾಧ್ಯಮ ಭಾಗದಲ್ಲಿ ಏನು ಹಾಕಿದ್ದಾರೆ, ಏನು ಈ ರೀತಿ ಪಿಲ್ಲರ್ಸ್ಗಳು ಹಾಕಿದ್ದಾರೆ, ಈ ರೀತಿ ಹಾಕಿಬಿಟ್ಟು ಇದರ ಮಧ್ಯದಲ್ಲಿ ಎಸ್ ಎಸ್ ಸ್ಟೀಲಿಂದ ಚೈನ್ಸಿಂದ ಬರುತ್ತೆ. ಇದೆಲ್ಲರೂ ಎಂಟು ಕೋಟಿ ಮೂವತ್ತೆಂಟು ಲಕ್ಷದಲ್ಲಿ ನಗರ ಅಭಿವೃದ್ಧಿಗೆ ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳ ಒಂದು ಈ ನಗರ ನಗರ ನಗರಸಭೆಯ ಡಲ್ಟ್ ಯೋಜನೆ ಅಡಿಯಲ್ಲಿ ಟೆಂಡರ್ ಆಗಿದೆ. ಈ ಎಲ್ಲ ಕಾರ್ಯ ನೆಕ್ಸ್ಟ್ ಮಂತು ಇಪ್ಪತ್ತ ನಾಲ್ಕನೇ ತಾರೀಕು ಇದರ ಇದರ ಮುಕ್ತಾಯ ಟೆಂಡರ್ ಮುಗಿಯೋ ದಿನಾಂಕ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಟೆಂಡರ್ ಡೇಟ್ ಮುಗಿಯುತ್ತಿದೆ. ಈ ಡೇಟ್ ಮುಗಿದ ನಂತರ ಫೆಬ್ರವರಿಯಲ್ಲಿ ಕಾಮಗಾರಿ ಚಾಲನೆ ಆಗುತ್ತೆ. ಇದು ಡಬಲ್ ರೋಡ್ಗೆ ಮಾತ್ರ ಸಂಬಂಧಪಟ್ಟಿದ್ದು, ಮತ್ತೊಮ್ಮೆ ಹೇಳ್ತೇನೆ, ಪಿ ಸಿ ಆರ್ ಕಾಂಪ್ಲೆಕ್ಸಿಂದ ಓ ಟಿ ಕೆರೆಗೆ ಮಾತ್ರ ಸಂಬಂಧಪಟ್ಟಿದ್ದು. ಇದನ್ನ ಈ ಕಾರ್ಯ ಈ ಮಾಡಲಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದು ಆಜಾ ಚೌಕಿಗೆ ಆಜಾ ಚೌಕಿಗೆ ಒಂದು ಕೋಟಿ ಅರವತ್ತೊಂದು ಲಕ್ಷ ಅರವತ್ತೈದು ಸಾವಿರದಲ್ಲಿ ಅದನ್ನು ಅಭಿವೃದ್ಧಿಪಡಿಸೋಕ್ಕೆ ಮಾನ್ಯ ಸಚಿವರು ಈಗಾಗಲೇ ನಗರ ಡಲ್ಟ್ ಕಾರ್ಯ ಯೋಜನೆಯಲ್ಲಿ ಅದಕ್ಕೂ ಅಪ್ರೂವಲ್ ಟೆಂಡರ್ ಪ್ರೋಸೆಸ್ಸಲ್ಲಿ ಅದೂ ಇದೆ. ವಾಲ್ಮೀಕಿ ವೃತ್ತ, ಬಾಗೇಪಲ್ಲಿ ವೃತ್ತದಲ್ಲಿರುವ ಬಾಗೆ ವಾಲ್ಮೀಕಿ ವೃತ್ತಕ್ಕೆ ಸುಮಾರು ಒಂದು ಕೋಟಿ ನಾಲ್ಕು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಅದಕ್ಕೂ ಅದನ್ನು ಅದು ಆ ಸರ್ಕಲ್ ಅಭಿವೃದ್ಧಿಪಡಿಸೋಕ್ಕೆ ಅದಕ್ಕೂ ಒಂದು ಡಿ ಪಿ ಆರ್ ಮಾಡಿದ್ದಾರೆ. ಕೋಲಾರ ಸರ್ಕಲ್ ಕೋಲಾರ ಸರ್ಕಲ್ ಇರೋದನ್ನ ಕೋಲಾರ ವೃತ್ತದಲ್ಲಿ ಕೋಲಾರ ಸರ್ಕಲ್ ಈಗೇನು ಹೊಸದಾಗಿ ಸುಭಾಷ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ವೃತ್ತ ಅಂತ ಏನು ನಾಮಕರಣ ಆಗಿದೆ, ಆ ನಾಮಕರಣ ಆ ಒಂದು ವೃತ್ತದಕ್ಕೂ ಅದಕ್ಕೂ ಅಭಿವೃದ್ಧಿ ಪಡಕ್ಕೆ ಅಭಿ ಸಚಿವರು ಅದಕ್ಕೂ ಒಂದು ಡೆಲ್ಟ್ ಇದರಲ್ಲಿ ಯೋಜನೆಯಲ್ಲಿ ಅದಕ್ಕೂ ಒಂದು ಅನುಮೋದನೆ ಪಡೆದಿದ್ದಾರೆ. ಹೀಗಿರುವಾಗ ನೋಡಿ, ದಯವಿಟ್ಟು ಯಾರೇ ಆಗಲಿ, ಈಗ ನಮ್ಮಗಳಿಗೆ ಫುಟ್ಪಾತನ್ನ ಈ ತೆರವುಗೊಳಿಸೋಕ್ಕೆ ಕಮಿಷನರ್ ಅದನ್ನು ಮಾಡಿದ್ರು ಇದು ಮಾಡಿದ್ರು ಅಂತಾರೆ. ನೋಡಿ, ನಮ್ಮ ತಾಲೂಕಿನಲ್ಲಿ ನಮ್ಮ ನಗರ ನಗರ ನಗರಸಭೆಗೆ ಎಷ್ಟೋ ಜನ ಪೌರಾಯುಕ್ತರು ಬಂದರು, ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರು. ಈಗ ಬಂದಿರೋ ಕಮಿಷನರ್ ಅವರು ಅವರು ಒಂದು ದಿಟ್ಟ ನಿರ್ಧಾರ. ಒಬ್ಬ ಜನಪ್ರತಿನಿಧಿ ಗೆದ್ದ ಮೇಲೆ, ಒಬ್ಬ ಶಾಸಕರು ಗೆದ್ದ ಮೇಲೆ ಅವ್ರದ್ದೇ ಆದ ಒಂದು ಕನಸು ಕಂಡಿರ್ತಾರೆ, ನಗರಕ್ಕೆ ಇಷ್ಟೊಂದು ಮಾಡಬೇಕು ನಾನು, ಈ ನಾನು ಗೆದ್ದಿರೋದಕ್ಕೆ ನಾನು ಒಂದು ಸಾರ್ಥಕ ಆಗಬೇಕು, ನಾನೊಂದು ಕೆಲಸ ಮಾಡಬೇಕು ಅನ್ನೋದು ಒಂದು ಅವ್ರ ಕೊಡುಗೆ, ಅವರೊಂದು ಏನಾದರೂ ಒಂದು ಇರಬೇಕು ಅಂತ ಇರ್ತಾರೆ. ಈಗಾಗಲೇ ತಮಗೆ ಗೊತ್ತು ಸಚಿವರು ಎಷ್ಟು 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 ಅನುದಾನಗಳು ತಂದಿದ್ದಾರೆ, ಎಷ್ಟು ಅನುದಾನಗಳು ಇನ್ನು ಮುಂದಿನ ದಿನಗಳಲ್ಲಿ ಬರೋದಿದೆ. ನಾವು ನಾವು ಏ ಹೇಳ್ತಾ ಹೋಗ್ತಾ ಇದ್ರೆ ನಿಮ್ಮ ಒಂದು ಎಷ್ಟು ಬೇಕಾದ್ರೂ ನಾವು ಹೇಳ್ಬೋದು. ಈ ಉದಾಹರಣೆಗೆ ನಾನು ಹೇಳ್ತೀನಿ, ರಾಮಕುಂಟೆಯಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ರ್ಯಾಂಪ್ಸನ್ನ ಹೊಸ ಹೊಸ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ಟೆಂಡರ್ ಅಪ್ರೂವಲ್ ಆಗಿದೆ.
I D
I D ಸಮಿತಿಯಲ್ಲಿ ಸ್ಟಾರ್ ಕಾಂಪ್ಲೆಕ್ಸ್ ಮೇಲೆ ಮಾಡೋಕ್ಕೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಟೆಂಡರ್ ಅನುಮೋದನೆ ಪಡೆದಿದ್ದೀವಿ. ಇದನ್ನ ಏನು ಬೀದಿ ವ್ಯಾಪಾರಸ್ಥರು ಇದ್ದಾರೆ, ಎಲ್ಲರೂ ಯಾರು ಬೀದಿ ಬೀದಿ ವ್ಯಾಪಾರಸ್ಥರು ನಿಜವಾಗ್ಲೂ ಇದ್ದಾರೆ, ಈಗ ಸದ್ಯಕ್ಕೆ ಅವ್ರಿಗೆ ಏನೂ ತೊಂದರೆ ಆಗಲ್ಲ. ನಿಜವಾಗ್ಲೂ ಯಾರ್ಯಾರು ಅಲ್ಲೆಲ್ಲ ಐಡೆಂಟಿಫಿಕೇಶನ್ ಮಾಡಿಬಿಟ್ಟು ಅವರಿಗೆ ಟೆಂಡರ್ ಮುಖಾಂತರ ಇದು ಮಾಡಿ ಅವ್ರ ಸ್ಥಳವನ್ನು ಕೊಟ್ಟು ಇಪ್ಪತ್ತೆರಡು ಕೋಟಿಯಲ್ಲಿ ಏನು ಸ್ಟಾರ್ ಕಾಂಪ್ಲೆಕ್ಸ್ ಕೊಡ್ತಾರೆ ಅಲ್ಲಿ ಸ್ಥಳಾವಕಾಶ ಅವ್ರಿಗೆ ಮಾಡಿಕೊಡ್ತಾರೆ. ಮಲ್ಟಿ ಸ್ಪೆಷಲ್ ಇದೇನು ಇವಾಗ ಡಬಲ್ ರೋಡಲ್ಲಿ ವೆಟರ್ನರಿ ಹಾಸ್ಪಿಟ್ಲ್ ಇದೆ, ಅದ್ರ ಎದುರುಗಡೆ ಏನು ಹಳೆ ತಾಲೂಕು ಆಫೀಸ್ ಸರ್ವೆ ಆಫೀಸ್ ಇದೆ, ಅಲ್ಲಿ multi I C U beds ತಮಗೆ ಗೊತ್ತಿರ್ಬೋದು. ಕಳೆದ ತಿಂಗಳಲ್ಲಿ ಚಿ ಚಿಕ್ಕಬಳ್ಳಾಪುರ ಕೆ ಸುಧಾಕರ್ ಅವರು ಇವ್ರಿಗೆ ಇದ್ರ ಬಗ್ಗೆನೇ ಮಾತಿನ ಚಕಮಕಿ ನಡೀತು. I C you beds ಹೊಸ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಗ್ರ್ಯಾಂಟ್ ಮಾಡಿಸಿದ್ದಾರೆ. ಶಾಸಕರ ಅವಧಿಯಲ್ಲಿ ಒಂದು ರೀತಿಯಲ್ಲಿ ಮಾಡಲ್ ಆಫ್ ಇದರಲ್ಲಿ ಅವರು ಒಂದು ಎರಡು ಕೋಟಿಯಲ್ಲಿ ಅವರನ್ನ ಅದನ್ನ ಅಂಬೇಡ್ಕರ್ ಭವನ ಮಾಡ್ಬೇಕಂತ ಅವರು ಪಣ ಇದು ಮಾಡಿದ್ರು. ಈಗ ನಮ್ಮ ಶಾ ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಏನ್ ಮಾಡಿದ್ದಾರೆ ಅದನ್ನ ತಾವೆಲ್ಲ ಒಂದು ಪ್ರೆಸ್ ಮೀಟ್ ಈಗಾಗಲೇ ನೋಡಿದ್ರೆ ಎಂಟು ಕೋಟಿ ರೂಪಾಯಲ್ಲಿ ಈಗ ಏನು ಅಂಬೇಡ್ಕರ್ ಭವನ ಇದೆ, ಹಳೆ D D O S P office width ಆಗಿಬಿಟ್ಟು ಒಳಗಡೆ ಆಡಿಟೋರಿಯಂ ತರ ಬಂದು ಎಲ್ ಇ ಡಿ ಸ್ಕ್ರೀನ್ ಬಂದು ಒಂಥರ ಒಂದು ಕಲಾಭವನ ಇದ್ದಂಗೆ ಇರಬೇಕು. ಅಂಬೇಡ್ಕರ್ ಅವರು ಎಲ್ಲ ಯಾವುದೇ ಒಂದು ಸಮುದಾಯಕ್ಕೆ ಇರಬಾರ್ದು, ಎಲ್ಲ ಸಮುದಾಯರು ಅದನ್ನು ಉಪಯೋಗಿಸ್ಕೊಬೇಕು ಅನ್ನೋ ಒಂದು ಮಟ್ಟಕ್ಕೆ ಅದನ್ನ ಅದೊಂದು ಅವ್ರ ವೇ ಆಫ್ ಥಿಂಕಿಂಗಲ್ಲಿ ಒಂದು ಅವ್ರು ಆ ಒಂದೊಂದು ಆಯ್ಕೆ ಮಾಡಿದ್ದಾರೆ. ಈ ಥರ ಬಹಳಷ್ಟು ಈಗ ತಮ್ಮೆಲ್ಲರ ಈ ಇಷ್ಟೊಂದು ವರ್ತಕರು ಇಲ್ಲಿ ಡಬಲ್ ರೋಡಲ್ಲಿಂದ ಎಲ್ಲ ಎಲ್ರಿಗೂ ತೊಂದರೆ ಆಗ್ತದೆ. ನಾನೊಂದು ನಿಮಗೆ ಪ್ರಶ್ನೆ ಕೇಳ್ತೀನಿ, ನಮ್ಮೆಲ್ಲರ ಮಕ್ಕಳು, ನಿಮ್ಮ ಮಕ್ಕಳು ಯಾರೇ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಓದಕ್ಕೆ ಕಳೆದ ವರ್ಷ ಹೋದ ವರ್ಷದಿಂದ ಅದ್ರ ಹಿಂದೆಗಡೆ ಈಗೇನು ಹೊಸ ಇಂಜಿನಿಯರ್ ಕಾಲೇಜ್ ಆಗಿದೆ, ನಮಗೆ ಈ ಇಂಜಿನಿಯರಿಂಗ್ ಕಾಲೇಜ್ ತಂದುಕೊಟ್ಟ ಕೊಡುಗೆ ಯಾರ್ದಿದೆ? ಮೊನ್ನೆ ಸಚಿವರದೇ ಅಲ್ವಾ? ಆ ಸಚಿವರು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಕ್ಕೆ ಇವತ್ತು ನಮ್ಮ ಮಕ್ಕಳು, ಬಡವರ ಮಕ್ಕಳು, ನಮ್ಮ ಯಾರೋ ನಮ್ಮ ತಾಲೂಕಿನ ಮಕ್ಕಳು ಬೇರೆ ಊರಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕಿಂತ ನಮ್ಮ ತಾಲೂಕಿನಲ್ಲಿ ಇರುವ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದಾರಲ್ವಾ?
ರೈಟ್,
ಅದನ್ನ I T I college, ಅದನ್ನು ಇಂಜಿನಿಯರಿಂಗ್ ಕಾಲೇಜ್ ಸದ್ಯಕ್ಕೆ ಪಾಲಿಟೆಕ್ನಿಕಲ್ ಶುರು ಮಾಡಿದ್ದಾರೆ. ಹೊಸ ಬಿಲ್ಡಿಂಗು ನ ಕೆರೆ ಪಕ್ಕದಲ್ಲಿರುವ ಆ ಬೆಟ್ಟ ಬೆಟ್ಟದ ಮೇಲೆ ಅದನ್ನು ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದಾರೆ, ಕಾಮಗಾರಿ ನಡೀತಾ ಇದೆ.
ನಡೀತಾ ಇದೆ ಕಾಮಗಾರಿ.
I T I ಕಾಲೇಜನ್ನ I T I ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ, ಅದನ್ನ ಕಾಮಗಾರಿ ಶುರು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ನಾವು ನೋಡಿ ಕುತ್ಕೊಂಡು ಹೇಳ್ಬಿಡ್ಬೋದು. ಈ ಕೋಟಿಗಳು ತರೋ ಹಿಂದೆ ಶ್ರಮ ಎಷ್ಟು, ಒಬ್ಬ ವ್ಯಕ್ತಿಯ ಶ್ರಮ ಎಷ್ಟಿರುತ್ತೆ? ಒಬ್ಬ ವಿದ್ಯಾವಂತನು ಶಾಸಕರಾದ ಮೇಲೆ, ಒಬ್ಬ ಟೆಕ್ನಿಕಲ್ ಪರ್ಸನ್ ಸ್ಟಾರ್ಟ್ ಆದ್ಮೇಲೆ ಆತನ ವೇ ಆಫ್ ಥಿಂಕಿಂಗ್ ಮೇಲೆ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಆತನ ಪಣ ತಟ್ಟಿರ್ತಾನೆ. ಆ ಒಂದು ಪಣಕ್ಕೆ ನಾವೆಲ್ಲರೂ, ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋರು ಎಲ್ಲರೂ ಅವ್ರಿಗೆ ಸಹಕಾರ ಕೊಡೋಣ. ಎರಡು ಮೂರು ವರ್ಷ ತಾವು ಚಿಂತಾಮಣಿಯ ಅದೃಷ್ಟವಂತರಾಗ್ತೀರಾ. ಇಲ್ಲಿನ ಇಲ್ಲಿನ ನಗರ ಭಾಗದ ಜನರು, ತಾಲೂಕಿನ ಜನತೆ ಆಗ್ಬೋದು, ಒಂದು ಮಾಡಲ್ ಆಫ್ ವೇವೇ ಚೇಂಜ್ ಆಗುತ್ತೆ. ಚಿಂತಾಮಣಿ ತಾಲೂಕಿನ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲ ಸಂಪೂರ್ಣತೆ ಆದ ಮೇಲೆ ಅವ್ರು ಇವತ್ತಿನ ನಾವೇ ಇವತ್ತೆಲ್ಲ ನಾವು ಹೇಳ್ಬೋದು, ಅವ್ರಿಗೆ ತೊಂದರೆ ಆಗ್ತಿದೆ, ನಮಗೆ ನಮಗೆ ತೊಂದರೆ ಆಗ್ತಿದೆ. ನಿಮ್ಮ ನಿಮಗೆ ತೊಂದರೆ ಆಗ್ತಿರೋದು ತಾತ್ಕಾಲಿಕ ಎರಡು ಮೂರು ತಿಂಗಳಕ್ಕಾಗಿ. ಅದಾದ ಮೇಲೆ ಮುಂದಿನ ದಿನಗಳಲ್ಲಿ ತಾವು ನೋಡಿ ನಗರ ಭಾಗ ಹೇಗಿರುತ್ತೆ.
ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ, ಯಾರೂ ಸಹ ಬೇಜಾರು ಮಾಡ್ಕೊಬೇಡಿ. ಒಂದು ಅವಕಾಶ ಅವ್ರಿಗೆ ಮನಸ್ಫೂರ್ತಿಯಾಗಿ ತಾವು ಗೆಲ್ಸಿದ್ದೀರಾ, ಅವ್ರಿಗೆ ನೀವು ಅವಕಾಶ ಕೊಡಿ. ಅವಕಾಶ ಕೊಟ್ಟು ಆ ಅಭಿವೃದ್ಧಿಯ ಒಂದು ಸಮಯಾವಕಾಶ ಎಲ್ರಿಗೂ ಬೇಕಾಗುತ್ತೆ. ಕಷ್ಟಪಟ್ಟು ಅವ್ರು ಇಷ್ಟೆಲ್ಲ ಎಲ್ಲ ಕಚೇರಿಗಳು ತಿರುಗಿದು ಆ ಸ್ಕೀಮು ಈ ಸ್ಕೀಮು ಆ ಗ್ರ್ಯಾಂಟು ಈ ಗ್ರ್ಯಾಂಟು ಎಲ್ಲ ತಂದು ಡಿ ಪಿ ಆರ್ಸ್ ಮಾಡಿ ಗೌರ್ಮೆಂಟಲ್ಲಿ ಅಪ್ರೂವಲ್ಸ್ ತೊಗೊಂಡ್ಬಿಟ್ಟು ಟೆಂಡರ್ ಪ್ರೊಸೆಸ್ ಮಾಡಿಬಿಟ್ಟು ಈಗ ನಗರಸಭೆ ಕಮಿಷನರ್ ಆಗಿರ್ಬೋದು. ನಿಜವಾಗ್ಲೂ ಹೇಳ್ತೀನಿ, ಇವರೆಲ್ಲ ಇತಿಹಾಸದ ಪುಟಗಳಲ್ಲಿ ಇರ್ತಾರೆ ಅಧಿಕಾರಿಗಳು. ಡಿ ಒ ಎಸ್ ಪಿ ಅವರು ಆಗಿರ್ಬೋದು, ಚಲಪತಿ ಅವರು ಆಗಿರ್ಬೋದು, ಈಗ ಏನು ಟೌನಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ, ತಹಶೀಲ್ದಾರ್ ಅವ್ರು ಆಗ್ಬೋದು, ಇತಿಹಾಸ ಪುಟಗಳಿರ್ತಾರೆ. ಅಲ್ಲಿಗೆ ಅವ್ರ ಕಷ್ಟಕ್ಕೆ ನಾವೇನು ಬೆಲೆ ಕಟ್ಟೋದು ಬೇಡವಾ? ನಗರಸಭೆ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಕಮಿಷನರ್ ಅವ್ರಾಗ್ಬೋದು, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಎಲ್ಲ ಪೌರ ಕಾರ್ಮಿಕರು ತಮ್ಮೆಲ್ಲ ಕೆಲಸಗಳು ವಾರ್ಡ್ಗಳಲ್ಲಿ ಕೆಲಸ ಬಿಟ್ಬಿಟ್ಟು ನಗರ ಭಾಗದಲ್ಲಿರೋ ಮಧ್ಯದಲ್ಲಿರೋ ಫುಟ್ಪಾತ್ ಕ್ಲೀನ್ ಮಾಡೋಕೆ ಅವ್ರು ಕಷ್ಟಪಟ್ಟವರಲ್ಲ. ಅವ್ರು ಯಾವುದೇ ರೀತಿಯಲ್ಲಿ ಅವ್ರು ನಾವು ಶ ಶಬಾಷ್ಗಿರಿ ಮಾಡೋದು ಬೇಡವಾ? ಇಂಥ ಅಧಿಕಾರಿಗಳು ಏನೋ ಅವ್ರು ನಮ್ಮ ತಾಲೂಕು ಅವ್ರು ಬಂದಿದ್ದಾರೆ, ಏನೋ ತಾಲೂಕು ನಮ್ಮ ಸಚಿವರು ಹೇಳ್ದಂಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅವರು ಏನೋ ಒಂದೊಂದು ಕೆಲಸ ಮಾಡೋಕ್ಕೆ, ಈಗ ನಾನೊಬ್ಬ ಸದಸ್ಯನಾಗಿದ್ದೀನಿ, ನನ್ನ ವಾರ್ಡಲ್ಲಿ ಒಂದು ಸಮಸ್ಯೆ ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಂದ್ರೆ ಕೆಲವ್ರಿಗೆ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ದಿಟ್ಟ ನಿರ್ಣಯ ನಾನು ತಗೊಳ್ಳೇ ತಗೊಬೇಕು. ಸಾರ್ವಜನಿಕ ಜೀವನದಲ್ಲಿರೋ ನಾವು ಒಬ್ರು ತೊಂದರೆ ಆಗ್ತಾ ಇದೆ, ಒಬ್ರು ಅನಾನುಕೂಲ ಆಗ್ತಾ ಇದೆ ಅಲ್ಲ, ಊರಿನ ಸ್ವಚ್ಛತೆ ಬಗ್ಗೆ, ಊರಿನ ಅಭಿವೃದ್ಧಿ ಬಗ್ಗೆ ನಾವು ಯೋಚನೆ ಮಾಡಬೇಕು. ದಯವಿಟ್ಟು ಎಲ್ಲ ವರ್ತಕರಲ್ಲಿ ಕೇಳ್ಕೊಂತೀನಿ. ನೋಡಿ, ಈಗಾಗಲೇ ಎಂ ಜಿ ರೋಡ್ದು ಚೇಳೂರು ರೋಡ್ಗೆ ಇನ್ನೂ ಹೋಗೇ ಇಲ್ಲ, ಕೋಲಾರ ರೋಡ್ಗೂ ಹೋಗಿಲ್ಲ, ಬಾಗೇಪಲ್ಲಿ ರೋಡ್ಗೂ ಹೋಗಿಲ್ಲ. ಇಷ್ಟೆಲ್ಲ ಆದ್ರೂ ಅವರು ವಾಲಂಟಿಯರಾಗಿ ಅವರೇ ತಗೊಂತಾ ಇದ್ದಾರೆ ಎಲ್ಲರೂ. ಯಾರೂ ಅವ್ರಿಗೇನು ಹೇಳೋ ಅವಶ್ಯಕತೆ ಇಲ್ಲ. ನಾವು ಸಹಕಾರ ಕೊಡಬೇಕು. ಒಳ್ಳೆ ಕಮಿಷನರ್ ಬಂದಿದ್ದಾರೆ, ಒಳ್ಳೆ ಸಚಿವರು ಬಂದವರೆ, ಅವ್ರು ಸಹಕಾರ ಕೊಟ್ಟು ನೋಡೋಣ ನಾವು ಅಂತ ಒಂದು ಅವಕಾಶ ಕೊಡಬೇಕಂತ ಎಲ್ಲರೂ ಅವ್ರು ಹಾಗೆ ಅವರು ಎಲ್ಲರೂ ವಾಲಂಟಿಯರಾಗಿ ತಗೊಂತ ಇದ್ದಾರೆ. ನೀವ್ಯಾರು ದಯವಿಟ್ಟು ಬೇರೆ ಅಪಪ್ರಚಾರ ಮಾಡೋದು, ಬೇರೆ ಇದು ರಾಜಕೀಯ ಲಾಭ ಪಡೆಯೋದು ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಮೂರ್ನಾಲ್ಕು ತಿಂಗಳು ಡಬಲ್ ರೋಡನ್ನ ಒಂದು ಒಂದು ಪಿಕ್ಚರ್ ಬರುತ್ತೆ. ಎಲ್ಲ ಅಂಗಡಿಗಳು ಫುಟ್ಪಾತ್, ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ನಿಮಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಫುಟ್ಪಾತ್ಗಳಲ್ಲಿ ಗ್ರಿಲ್ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ವ್ಯಾಪಾರ ಏನು ಹೆಚ್ಚುವರಿ ಆಗುತ್ತೆ, ನಿಮ್ಮ ಅಂಗಡಿಗಳು ಎಷ್ಟು ಸುಸಜ್ಜಿತವಾಗಿರುತ್ತೆ ಅಂತ. ದಯವಿಟ್ಟು ಅಲ್ಲಿವರೆಗೂ ಯಾರೂ ತಮ್ಮ ಆತಂಕ ಪಡಬೇಡ್ರಿ, ಎಲ್ಲನೂ ಒಳ್ಳೆಯದೇ ಆಗುತ್ತೆ. ದಯವಿಟ್ಟು ದೇವ್ರ ಮೇಲೆ ಭಾರ ಇಟ್ಟು ಎಲ್ಲ ಸಚಿವರು ಗ್ರ್ಯಾಂಟ್ ತಂದಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಯುಟಿಲೈಸ್ ಮಾಡೋಣ. ಅದು ಯಾವ ರೀತಿ ಇರುತ್ತೆ ತಾವೆಲ್ಲ ನೋಡೋಣ. ಅದುವರೆಗೂ ತಮ್ಮಲ್ಲಿ ಯಾರೇ ಬೇರೆ ರೀತಿಯಲ್ಲಿ ತಪ್ಪು ಪ್ರಚಾರ ಮಾಡಿದ್ರೆ ಅದು ಕಿವಿ ಕೊಡಬಾರ್ದು ತಮ್ಮಲ್ಲಿ ಮನವಿ ಮಾಡ್ಕೊಂಡು. ಬಹುಶಃ ತಮ್ಮೆಲ್ಲರಿಗೂ ಗೊತ್ತು, ಎಲೆಕ್ಷನ್ ಆಗಿದ್ದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ. ಲೇಔಟು ಪ್ಲ್ಯಾನ್ ಅಪ್ರೂವಲ್ ಆಗಿರ್ಬೋದು, ಲೇಔಟ್ ಅಭಿವೃದ್ಧಿ ಪಡಿಸಿರೋದಾಗಿರ್ಬೋದು, ಲೇಔಟ್ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿರ್ಬೋದು, ಯಾವಾಗ ಆಗಿದೆ ಅದನ್ನು ಒಂದು ಸತಿ ಇದನ್ನು ಯಾರು ಪ್ರಶ್ನೆ ಮಾಡ್ತಾರೆ ಅವರಿಗೆ ಆ ಕಾಪಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಇರುತ್ತೆ, ಟೌನ್ ಪ್ಲಾನಿಂಗ್ ಅಪ್ರೂವಲಲ್ಲೂ ಇರುತ್ತೆ.
ಹ್ಞೂ
ದಯವಿಟ್ಟು ಅದನ್ನು ನೋಡಬೇಕು.
ಆಲ್ರೆಡಿ
ಈಗ ಶಾಸಕರು ಗೆಲ್ಲೇ ಗೆಲ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಅದನ್ನೇನು ಮಾಡಿಲ್ಲ. ಅವ್ರ ಸ್ವಂತ ಆಸ್ತಿ ಅವ್ರು ಮಾಡಿದ್ದಾರೆ, ಅವ್ರು ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ.
ಈಗ ಏನು ನಡೀತಾ ಇದೆಯೋ ಅದು ಪಕ್ಕಾ ಪಾರದರ್ಶಕವಾಗಿ ಇದೆ ಅಂತ ನಮ್ಮ ಅಭಿಪ್ರಾಯ, ಕೆಲವು ಜನರ ಅಭಿಪ್ರಾಯನೂ ಇದೆ. ಪಾರದರ್ಶಕ ಅಂದ್ರೆ ಅದರ ಮೀನಿಂಗು, ಈಗ ನಮ್ಮ ಕಮಿಷನರ್ ಆಗಲಿ, ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಇವರ ಸಮ್ಮುಖದಲ್ಲಿ ನಡೀತಾ ಇರೋದು ಅವರ ಪ್ರಾಪರ್ಟಿ ಅಂದರೆ ಜನರ ಪ್ರಾಪರ್ಟಿ ಮೇಲೆ ಅವರು ಹೋಗ್ತಾ ಇಲ್ಲ. ಸಪೋಸ್ ಒಂದು ಶಾಪು ಟೆನ್ ಟು ಏಯ್ಟೀನ್ ಇರುತ್ತದೆ, ಅಷ್ಟು ಮಾತ್ರ ಅವರಿಗೆ ಬಿಟ್ಬಿಟ್ಟು ಮಿಕ್ಕಿದ ಇವರು ತಗೊಂತಾ ಇದ್ದಾರೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಅವರ ಪ್ರಾಪರ್ಟಿ ಮೇಲೆ ಏನಾದರೂ ಹೋದ್ರೆ ಅದು ತಪ್ಪು ಅಲ್ವಾ? ಅವರ ಪ್ರಾಪರ್ಟಿ ಮೇಲೆ ಹೋಗ್ತಾ ಇಲ್ಲ. ಇನ್ನೊಂದು, ಕೋಟಕೆರೆಯಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ಅಂತ ಎಂಟೂವರೆ ಕೋಟಿ ಡೆವಲಪ್ಮೆಂಟ್ಗೆ ಅಮೌಂಟ್ ರಿಲೀಸ್ ಆಗ್ತಾ ಇದೆ. ಆ ಅಮೌಂಟ್ನಲ್ಲಿ ಈಗ ಫುಟ್ಪಾತ್ ಎಲ್ಲ ಏನು ತೆರವು ಮಾಡಿದ್ದಾರೋ ಅದೆಲ್ಲ ಅದು ಆದ ಮೇಲೇ ಜನಗೆಲ್ಲ ಗೊತ್ತಾಗೋದು. ಸ್ವಲ್ಪ ನೀವು ಯೋಚನೆ ಮಾಡಿ ನೋಡಿ. ಬರೀ ಇಷ್ಟು ಮಾತ್ರ ಅಂದ್ರೆ ಅದು ಪರ್ಪಾಟು ನಾವು ಒಪ್ಕೊಂತೀವಿ. ಎಂಟೂವರೆ ಕೋಟಿ ಡೆವಲಪ್ಮೆಂಟ್ಗೆ ರಿಲೀಸ್ ಆಗ್ತಾ ಇದೆ. ಫುಟ್ಪಾತು ಮತ್ತೆ ಸೆಂಟರ್ನಲ್ಲಿ ಇದು ಇದೆಯಲ್ವಾ, ಲೈಟಿಂಗ್ ಇದೆಲ್ಲ, ಇದಕ್ಕೆಲ್ಲ ಎಂಟೂವರೆ ಕೋಟಿಗೆ ಎಷ್ಟು ಮಾಡ್ಬೋದು ಅಂತ ಸ್ವಲ್ಪ ನೀವೇ ಯೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತದೆ. ನಿಮ್ಗೆ ಅದು ಅರ್ಥ ಆಗಲಿಲ್ಲ ಅಂದ್ರೆ ಬಂದು ಇಲ್ಲಿ ಟೋಟಲ್ ಎಲ್ಲ ಡೀಟೇಲ್ಸ್ ಎಲ್ಲ ಬೈ ಪೇಪರ್ನಲ್ಲೇ ಇದೆ, ಅದು ಕಲೆಕ್ಟ್ ಮಾಡಿಕೊಂಡು ನೋಡಿ ನೀವು. ಈಗ ಅಂತಾಗಲ್ಲ ಇವರ ಮೇಲೆ ಆಪಾದನೆ ಮಾಡೋದು ಅದು ಸರಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದು ಸರಿ ಇಲ್ಲ.